ನಮಸ್ಕಾರ ವೀಕ್ಷಕರೇ ನಾನು ಅಂಜನಾ ಗುರುಜಿ ಮಾತಾಡ್ತಾ ಇದ್ದೀನಿ ಅಂಜನಾ ಯಾವ ರೀತಿ ಹಾಕಿ ನೋಡಬೇಕು ಅನ್ನೋದು ಇವಾಗ ನಿಮ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ ಇದು ಡಬ್ ನೋಡ್ಬೋದು ನೋಡಬಹುದು ಇವಾಗ ಡಬ್ದಲ್ಲಿ ಐತಲ್ವಾ ಈ ಡಬ್ಬದಲ್ಲಿ ಇಟ್ಕೊಂಡು ಈ ಡಬ್ ನೋಡಿ ಹಿಂಗೆ ನೋಡಿ ಹಿಂಗೆ ನೋಡಬಹುದು ಡಬ್ಬ ಇಂದಾನೆ ಎರಡನೇದು ವೀಳಿದೆ ಸ್ವಲ್ಪ ಹಿಂಗೆ ತಗೊಂಡು ನೋಡಿ ಹಿಂಗೆ ಹಾಕ್ಕೊಂಡು ವೀಳಿದೆ ಹಿಂಗೆ ಹಾಕ್ಕೋಬೇಕು ಕರಿ ವೀಳಿದೆಲೆ ವಯಸ್ಸಾದ್ರು ಮುದುಕಿರಲ್ಲ ಹಾಕ್ತಾರಲ್ವ ಅದು ಯಾಕಂದ್ರೆ ವೈಟು ಕರೀದು ಎರಡು ಇರುತ್ತೆ ಕರಿ ತರ ಹಾಕಿ ಇದ್ರಲ್ಲಿ ನೋಡಬಹುದು ಇದರಲ್ಲಿ ಹ್ಮ್ ಈ ತರ ನೋಡಬಹುದು ಇಲ್ಲ ಇಂದ ನೋಡಬಹುದು ಓಕೆನಾ ಚಿಕ್ಕ ಮಕ್ಳಿಗೆ ಕೈಯಲ್ಲಿ ಕೊಟ್ಟು ನೋಡಬೇಕು ಯಾಕಂದ್ರೆ ಚಿಕ್ಕ ಮಕ್ಳಿಗೆ ಚೆನ್ನಾಗಿ ಕಾಣುತ್ತೆ ಅದು ಆಮೇಲೆ ದೊಡ್ಡವ್ರು ನೋಡ್ಬೇಕು ದೊಡ್ಡವ್ರು ನೋಡ್ಬೇಕಾದ್ರೆ ಒಂದು ಮಂತ್ರ ಐತೆ ಆ ಮಂತ್ರ ಕೊಡ್ತೀವಿ ನಲ್ವತ್ತೆಂಟು ದಿನ ಅದ್ರನ್ನ ನೀವು ಸುದ್ದಿ ಮಾಡ್ಕೋಬೇಕು ಅದು ಸುದ್ದಿ ಮಾಡೋ ವಿಧಾನ ನೀವು ಅಂಚನಾ ತಗೊಂಡಾಗ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು ಓಕೆನಾ ನಮಸ್ಕಾರ ವೀಕ್ಷಕರೇ ನಾನು ನಿಮ್ಮ ಅಂಜನ ಗುರುಜಿ ಮಾತಾಡ್ತಾ ಇರೋದು ವಿಡಿಯೋನ ಲೈಕ್ ಮಾಡಿ ಶೇರ್ ಮಾಡಿ